ಯಾರು ಇವರೆಲ್ಲ?
ಅಣ್ಣ, A K forty seven picture ಅಲ್ಲಿ ಮಾಡಿದಾರಲ್ಲ ಉಗ್ರಗಾಮಿಗಳು.
ನಿನ್ನ ಅಕ್ಕನ್ ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನಿನ್ನ?
ನೀವೊಂದ್ ಕೆಲಸ ಮಾಡ್ರ, ಎರಡ್ ಮೊಳ ಹೂವ ತಗೊಂಡು ಒಂದ್ ಡಜನ್ ಬಳೆ ತಗೊಂಡು ಎಲ್ಲ ನೀಟಾಗಿ ಪೊಣ್ಸ್ಕೊಂಡ್ಬಿಟ್ಟು ಒಂಬತ್ತು ಕೂತಾರ ನನ್ ಮುಂದೆ ಬಂದು ಪೋಸ್ಟ್ ಕೊಟ್ಕೊಂಡು ನಿಂತ್ಕೊಂಡ್ಬಿಡಿ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಇರಾನಿ ಗ್ಯಾಂಗ್ ಅಂತ ಥೂ, ನಿಮ್ಮ ಅಮ್ಮನ ಅವರ ಹಿಡಿಯೋ ನನ್ನ ಮಕ್ಕಳನ್ನೆಲ್ಲ ಕಳ್ಸಿದ್ರಲ್ಲ. ಭೀಮಾ ಹೊಡೆದಿರ ಹಿಡ್ಗೆ ಕೋಮಾಗ ಹೋಗ್ಬಿಟ್ಟವ್ರೆ. ಕಂಬಳಿ ಹುಳ ಹಿಡ್ಕೊಂಡ್ ರಗ್ಬರ ಮಕ್ಳು ಸುಪಾರಿ ಕೊಟ್ಟು ಒಳಗಿಂದನೇ ಡೀಲ್ ಮಾಡಿಸ್ತೀನಿ ಅಂದ್ರೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.